ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ 18-11-2025ರಂದು 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಕಾರು ನಿಲ್ದಾಣದಲ್ಲಿ ಕಾರು ಚಾಲಕರಿಗೆ ಸಿಹಿಯನ್ನು ವಿತರಿಸುವ ಮೂಲಕ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರಿದರು. ಇದೇ ವೇಳೆ ಕಾರು ಚಾಲಕರ ಸಂಘದ ಅಧ್ಯಕ್ಷರಾದ ಶೇಖರ್ ಅವರು ಮಾತನಾಡಿ, ಕಾವಲು ಪಡೆಯ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ಮಾತನಾಡಿ, ವರ್ಷ ಪೂರ್ತಿ ಕನ್ನಡ ಕಾರ್ಯಕ್ರಮ ನಡೆಯುತ್ತಿರಬೇಕೆಂದರು. ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಕೊಡಿ ಕೊಡಿ ಕೊಡಿ. ಸರ್, ನವೆಂಬರ್ 1ನೇ ತಾರೀಕಿಂದ ಹಿಡಿದು 30ನೇ ತಾರೀಕಂಟು ಕರ್ನಾಟಕ ಕಾವಲು ಪಡೆ ವತಿಯಿಂದ 30 ದಿನ 30 ಕಾರ್ಯಕ್ರಮವನ್ನು ಕೊಡ್ತಾ ಇದೆ. ಹಾಗಾಗಿ ತಾವು ಒಂದು ಕಾವಲು ಪಡೆಯ ಕಾರ್ಯವೈಖರಿಯ ಕುರಿತು ತಮ್ಮ ಅಭಿನಂದನಾ ಶುಭಾಶಯಗಳು ಸರ್.
ಧನ್ಯವಾದಗಳು ಸರ್. ನಮ್ಮ ಕಾರ್ಯಕ್ಕೆ ಇನ್ನೂ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ ಸರ್ ನಾವು. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ.
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಈ ವರ್ಷ ವಿಶೇಷವಾಗಿ 70ನೇ ಕನ್ನಡ ರಾಜ್ಯೋತ್ಸವ ಮತ್ತು ಕರ್ನಾಟಕ ಕಾವಲು ಪಡೆ 15 ವರ್ಷದ ವಾರ್ಷಿಕೋತ್ಸವ ಈ ಅಂಗವಾಗಿ ಒಂದೊಂದು ದಿನ ಒಂದೊಂದು ರೀತಿಯಲ್ಲಿ ಒಂದು ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದು, 30 ದಿನ 30 ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ಕೋರ್ಟ್ ಆವರಣ, ಆಮೇಲೆ ಪೊಲೀಸ್ ಸ್ಟೇಷನು, ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳ, ಆಟೋ ಚಾಲಕರೊಂದಿಗೆ ಇವತ್ತು ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಗೆಳೆಯರು ಕಾರ್ ಚಾಲಕರೊಂದಿಗೆ ಕಾರ್ ಸ್ಟ್ಯಾಂಡಲ್ಲಿ ಬಂದು ಈ ಕಾರ್ ನಿಲ್ದಾಣದಲ್ಲಿ ಬಂದು ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲರ ಒಂದು ಸಮ್ಮುಖದಲ್ಲಿ ಎಲ್ಲರ ಒಂದು ಸಹಕಾರ, ಸಂಘಟನೆಗಳಿಗೆ ಉತ್ತಮವಾದ ಸಹಕಾರ ಕೊಟ್ಕೊಂಡು ಬರ್ತಾನೆ ಇದ್ದಾರೆ ಚಾಲಕರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಂಘಟನೆಯೊಂದಿಗೆ ಕೈ ಜೋಡಿಸಿ ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ಕನ್ನಡವಾಗಿರಿ ಅಂತ ಹೇಳ್ತಾ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳೋ ಮೂಲಕ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ.
ರಶೀದ್ ಸರ್, 30 ದಿನ 30 ಕಾರ್ಯಕ್ರಮ ಕೊಡ್ತಾ ಇದ್ದಾರೆ ಕಾವಲು ಪಡೆಯ ವತಿಯಿಂದ. ತಾವು ಜಿಲ್ಲಾ ಕಾರ್ಯಾಧ್ಯಕ್ಷರು, ಹಾಗಾಗಿ ಈ ಒಂದು ಸಂತಸವನ್ನು ಹೇಗೆ ಹಂಚ್ಕೋತೀರಿ ಸರ್?
70ನೇ ಕನ್ನಡ ರಾಜ್ಯೋತ್ಸವ ಹಾಗೂ 15 ವರ್ಷದ ವಾರ್ಷಿಕೋತ್ಸವ ದಿನನಿತ್ಯ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇನ್ನೂ ಹೆಚ್ಚಿನ ಹುಮ್ಮಸ್ಸು ಬರ್ತಾ ಇದೆ ನಮ್ಗೆ ಎಲ್ಲರಿಗೂ. ಕಾರಣ ಏನಪ್ಪ ಅಂದ್ರೆ, ಇವರೆಲ್ಲ ತೋರಿಸ್ತಾರೋ ಅಂತ ಒಂದು ಪ್ರೀತಿ, ಅದಕ್ಕೆ ಬೆಲೆ ಕಟ್ಟಕ್ಕಾಗೋದು. ಎಲ್ಲೇ ಹೋಗಿ ಏನೇ ಒಂದು ಮಾಡಿದ್ರು ಎಲ್ಲರೂ ಬೆನ್ನು ತಟ್ಟಿ ನಮ್ಮ ಸಂಘಟನೆಗೆ ತುಂಬ ಒಂದು ಗೌರವದಿಂದ, ತುಂಬ ಒಂದು ಉತ್ಸಾಹದಿಂದ ಮಾತಾಡ್ತಿದ್ದಾರೆ. ಇದು ಬರೀ ಒಂದೇ ತಿಂಗಳೆಲ್ಲ, ಬರೋ ನವೆಂಬರ್ ವರ್ಷ ಗಂಟೆನೂ ಮಾಡ್ಬೇಕಂತ ನನ್ನೊಂದು ಆಸೆ. ತಾಯಿ ಭುವನೇಶ್ವರಿ ಆಶೀರ್ವಾದ ಮಾಡಿದ್ರೆ ಬರೋ ನವೆಂಬರ್ ಗಂಟೆನೂ ಮಾಡ್ತೀವಿ ಅಂತ ನಾನು ಹೇಳೋಕೆ ಆಸೆ ಪಡ್ತೀನಿ.
ಓಕೆ.